ನಮಸ್ಕಾರ. ಇಷ್ಟು ದಿನವೂ ನಾನು ನಿತ್ಯ ನಿಮ್ಮ ಮಗಳು ಅಂತಲೇ ತಿಳಿದಿದ್ದೆ. ಸೊಸೆ ಅಂತ ಗೊತ್ತೇ ಇರಲಿಲ್ಲ. ಎದುರು ಮನೆಯ ಮೈಥಿಲಿಯ ಮಾತು ಕೇಳಿ ಶೈಲಜಾ ನಸುನಕ್ಕಳು. ಇಷ್ಟೊಂದು ವಿದ್ಯಾವಂತಳಾದರೂ ಎಷ್ಟು ಚೆನ್ನಾಗಿ ಮನೆಯ ಮುಂದೆ ರಂಗವಳ್ಳಿಯಾಗಿ ಶಾಸ್ತ್ರಗಳನ್ನು ಪಾಲಿಸುತ್ತಿದ್ದಾಳೆ. ಯಾಕೆ ಮಗಳಿಗೂ ಸೊಸೆಗೂ ಏನು ವ್ಯತ್ಯಾಸ? ಇಬ್ಬರು ಹುಡುಗಿಯರು ಮಾಡರ್ನ್ ಡ್ರೆಸ್ ಧರಿಸುತ್ತಾರೆ, ಹೊರಗೆ ಕೆಲಸ ಮಾಡುತ್ತಾರೆ. ಹಾಗಲ್ಲ, ಮೈಥಿಲಿ ಮಧ್ಯೆ ಮಾತನಾಡಿದಳು. ಮಗಳು ಮಗಳೇ, ಸೊಸೆ ಸೊಸೆ, ಅವರ ನಡವಳಿಕೆಯಲ್ಲಿ ಗೊತ್ತಾಗಿ ಬಿಡುತ್ತದೆ. ಆದರೆ ನಿತ್ಯ ನಿಮ್ಮ ಜೊತೆ ಎಷ್ಟು ಪ್ರೀತಿಯಿಂದ ನಡೆದುಕೊಳ್ಳುತ್ತಾಳೆ. ನಿಮ್ಮ ಬಗ್ಗೆ ಕಾಳಜಿ ಇದೆ, ಎಲ್ಲ ವಿಷಯಗಳನ್ನು ಶೇರ್ ಮಾಡ್ತಾಳೆ. ಈ ರೀತಿ ಮಗಳು ಮಾತ್ರ ಮಾಡಲು ಸಾಧ್ಯ. ನಿಮ್ಮಿಬ್ಬರ ಸ್ಟ್ರಾಂಗ್ ಬಾಂಡಿಂಗ್ ನೋಡಿದರೆ ನೀವಿಬ್ಬರು ಅತ್ತೆ ಸೊಸೆ ಅಂತ ಊಹಿಸೋಕ್ಕೂ ಸಾಧ್ಯವಿಲ್ಲ. ನೀವಿಬ್ಬರು ನಗು ನಗುತ್ತಾ ಜೊತೆಯಲ್ಲೇ ಓಡಾಡುವುದನ್ನು ನೋಡಿ ನಮ್ಮ ಬೀದಿಯವರಾರು ನಿಮ್ಮ ಸಂಬಂಧದ ಬಗ್ಗೆ ಕೇಳುವುದಕ್ಕೆ ಹೋಗಲಿಲ್ಲ. ನಿಮ್ಮ ಮಗಳು ಅಂತಲೇ ಎಲ್ಲರೂ ಭಾವಿಸಿದ್ದೇವೆ. ಹಾಗಲ್ಲ ಮೈಥಿಲಿ, ಇದು ಯೋಚಿಸಬೇಕಾದ ವಿಷಯ. ಸಾಧಾರಣವಾಗಿ ಹುಡುಗಿಯರು ಒಳ್ಳೆಯವರೇ. ಹುಡುಗಿ ಸೊಸೆಯಾಗಿ ಮನೆಗೆ ಕಾಲಿಟ್ಟ ದಿನದಿಂದಲೇ ಸಂಬಂಧ ಚೆನ್ನಾಗಿರುವಂತೆ ಮಾಡುವ ಪ್ರಯತ್ನ ಪ್ರಾರಂಭಿಸಬೇಕು. ನಾವು ಹಿರಿಯರಾದುದರಿಂದ ಅದರ ಪ್ರಾರಂಭ ನಮ್ಮಿಂದಲೇ ಆಗಬೇಕು. ಈ ಪ್ರಯತ್ನವನ್ನು ನಿಮ್ಮ ದೌರ್ಬಲ್ಯ ಅಂತ ಭಾವಿಸಿದ ಪಕ್ಷದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗುತ್ತದೆ. ಶೈಲಜಾ ತನ್ನ ಅಭಿಪ್ರಾಯ ಹೇಳಿದಳು. ನೀವು ಹೇಳುವುದು ಸರಿ, ಆದರೆ ನೀವಿಬ್ಬರು ಅಂತ ಬಾಂಡಿಂಗ್ ಹೇಗೆ ಹೊಂದಿದ್ದೀರಿ? ನನಗೂ ನನ್ನ ಸೊಸೆ ಮೇಲೆ ಪ್ರೀತಿ ಇದೆ, ಆದರೆ ಸಂಬಂಧ ಮಾತ್ರ ಕತ್ತಿಯ ಹಲುಗಿನ ಹಾಗೆ ಭಾಸವಾಗುತ್ತದೆ. ಆದರೆ ನಿಮ್ಮಿಬ್ಬರ ಸಂಬಂಧ ಅದೆಷ್ಟು ಸಹಜವಾಗಿ ಸ್ನೇಹಮಯವಾಗಿದೆ. ನಿಮ್ಮ ಸೊಸೆ ಸಹ ಬಹಳ ಒಳ್ಳೆಯವಳೇ ಮೈಥಿಲಿ. ಹೌದು, ಮೈಥಿಲಿ ಒಂದು ದೀರ್ಘ ಉಸಿರೆಳೆದುಕೊಂಡು ಮಾತು ಮುಂದುವರಿಸಿದಳು. ಆದರೆ ಅತ್ತೆ ಸೊಸೆಯರ ಸಂಬಂಧದ ತಂತು ಅದೆಷ್ಟು ಸೂಕ್ಷ್ಮವಾಗಿರುತ್ತದೆಂದರೆ ಕೊಂಚ ಎಳೆದರೆ ಕಿತ್ತು ಹೋಗುವ ಭಯ, ಸಡಿಲ ಬಿಟ್ಟರೆ ಗಂಟಾಗುವ ಭಯ. ಈ ಸಂಬಂಧದಲ್ಲಿ ನಿಶ್ಚಿಂತೆಯಿಂದ ಇರಲಾಗುವುದಿಲ್ಲ. ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗುತ್ತದೆ. ಇರಬಹುದು, ಎಲ್ಲರ ಅನುಭವವೂ ಬೇರೆ ಬೇರೆಯಾಗಿರುತ್ತದೆ. ನನಗೆ ನಿತ್ಯಾಳ ಜೊತೆ ಹೀಗೆ ಅನಿಸುವುದಿಲ್ಲ. ಶೈಲಜಾ ಮಾತು ಮುಗಿಸುತ್ತಾ ಹೇಳಿದಳು. ಸರಿ ಶೈಲಜಾ, ನಾನು ಹೊರಡ್ತೇನೆ. ನಿತ್ಯ ಆಫೀಸ್ನಿಂದ ಬರುವ ಸಮಯವಾಯಿತು. ಏನಾದರೂ ಅಗತ್ಯವಿದ್ದರೆ ಹೇಳಿ ಎಂದು ಹೇಳಿ ಮೈಥಿಲಿ ಹೊರಟು ಹೋದಳು. ಬಹಳ ಹೊತ್ತಿನಿಂದ ಕುಳಿತೇ ಇದ್ದ ಶೈಲಜಾ ಸುಸ್ತಿನಿಂದ ಹಾಸಿಗೆಗೆ ಒರಗಿದಳು. ಶೈಲಜಳಿಗೆ ಹದಿನೈದು ದಿನಗಳ ಹಿಂದೆ ಬಂದಿದ್ದ ತೀವ್ರ ಜ್ವರ ಅವಳನ್ನು ತೀವ್ರವಾಗಿ ನಿತ್ರಾಣಗೊಳಿಸಿತ್ತು. ಅತಿಯಾದ ಜ್ವರ, ಮೈಕೈ ನೋವು, ವಾಂತಿ ಇವೆಲ್ಲ ಇದ್ದುದರಿಂದ ಅವಳು ಕಂಗಾಲಾಗಿದ್ದಳು. ನಿತ್ಯ ಆಫೀಸ್ಗೆ ರಜೆ ಹಾಕಿ ಹಗಲು ರಾತ್ರಿ ಎನ್ನದೇ ಬಹಳ ಮುತುವರ್ಜಿಯಿಂದ ನೋಡಿಕೊಂಡಿದ್ದಳು. ಆ ಅತ್ತೆ ಹಾಸಿಗೆ ಹಿಡಿದುದರಿಂದ ನಿತ್ಯಾಳಿಗೆ ಒಂಟಿತನ ಮತ್ತು ಅಸಹಾಯಕತೆಯ ಅನುಭವವಾಗತೊಡಗಿತು. ಅವಳ ಪತಿ ಸುಮಂತ್ ಮರ್ಚೆಂಟ್ ನೇವಿಯಲ್ಲಿ ಇದ್ದುದರಿಂದ ತಿಂಗಳುಗಟ್ಟಲೆ ಸಮುದ್ರಯಾನದಲ್ಲಿ ಇರುತ್ತಿದ್ದ. ಹೀಗಾಗಿ ಅವಳೇ ವೈದ್ಯರ ಮತ್ತು ಔಷಧದ ವ್ಯವಸ್ಥೆಯನ್ನೆಲ್ಲ ನಿಭಾಯಿಸಿದಳು. ನಿತ್ಯಳಿಗೆ ಈಗ ಮೂವತ್ತು ವರ್ಷ ವಯಸ್ಸು ಮತ್ತು ಶೈಲಜಳಿಗೆ ಐವತ್ತೆರಡು ವರ್ಷಗಳು. ಸದಾ ಶಾಂತ ಮತ್ತು ಪ್ರಸನ್ನತಾ ಭಾವದಿಂದ ಕೂಡಿದ್ದು ಹಸನ್ಮುಖಿಯಾಗಿರುತ್ತಿದ್ದ ಶೈಲಜಾ ತನ್ನ ಪ್ರಸ್ತುತ ವಯಸ್ಸಿನಿಂದ ಏಳು ವರ್ಷ ಕಿರಿಯವಳಂತೆ ತೋರುತ್ತಿದ್ದಳು. ಅವಳು ಚೂಡಿದಾರ್ ತೊಟ್ಟು ಪೊನಿಟೈಲ್ ಕಟ್ಟಿ ನಿತ್ಯಾಳೊಂದಿಗೆ ವಾಕಿಂಗ್ ಅಥವಾ ಶಾಪಿಂಗ್ಗೆ ಹೋದಳೆಂದರೆ ನೋಡಿದವರಾರೂ ಇವರನ್ನು ಅತ್ತೆ ಸೊಸೆ ಎಂದು ಭಾವಿಸಲು ಸಾಧ್ಯವೇ ಇಲ್ಲ.
ಅವರ ನಡುವಿನ ಸಾಮರಸ್ಯದಿಂದ ಸುತ್ತಮುತ್ತಲಿನ ಮನೆಯವರೆಲ್ಲ ಅವರನ್ನು ತಾಯಿ ಮಗಳು ಎಂದು ತಿಳಿದಿದ್ದು ಆಶ್ಚರ್ಯವೇನಲ್ಲ. ಪರಿಚಯವಿಲ್ಲದವರಂತೂ ಅಕ್ಕ ತಂಗಿ ಇರ್ಬೋದು ಅಂದುಕೊಂಡಿದ್ದು ಉಂಟು. ಹಾಸಿಗೆಯಲ್ಲಿ ಒರಗಿದ್ದ ಶೈಲಜಾ ಯೋಚಿಸುತ್ತಿದ್ದಳು. ಅನೇಕ ಮಹಿಳೆಯರು ಸೊಸೆ ತಮ್ಮನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು ದೂರುತ್ತಾರೆ. ಆದರೆ ಎಲ್ಲ ಸೊಸೆಯರು ಕೆಟ್ಟವರಲ್ಲ, ಹಾಗೆಯೇ ಎಲ್ಲ ಅತ್ತೆಯರು ಕೆಟ್ಟವರಲ್ಲ. ಆದರೂ ಈ ಸಂಬಂಧ ತಾಳಮೇಳ ಏಕೆ ತಪ್ಪುತ್ತದೆ? ಇವರಿಬ್ಬರ ಗಮನ ಮತ್ತು ಪ್ರೀತಿಯೆಲ್ಲ ಒಬ್ಬನೇ ವ್ಯಕ್ತಿಯ ಕಡೆಗೆ ಹರಿಯುತ್ತಿರುತ್ತದೆ. ಅವನೇ ಒಬ್ಬಳ ಪತಿ ಮತ್ತು ಒಬ್ಬಳ ಮಗ. ಅವನಿಗೆ ಇವರಿಬ್ಬರು ಪ್ರೀತಿಪಾತ್ರರು. ಈ ಸಂಬಂಧದ ಬಿರುಕು ಅವನ ಜೀವನವನ್ನು ಡೋಲಾಯಮಾನವನ್ನಾಗಿಸುತ್ತದೆ. ಅವನು ಪತ್ನಿಯನ್ನು ಬಿಡಲಾರ, ತಾಯಿಯನ್ನು ದೂರ ಮಾಡಲಾರದ ಸ್ಥಿತಿಯಲ್ಲಿ ನಲುಗುತ್ತಾನೆ. ಸೊಸೆ ಮೊದಲ ಬಾರಿ ಮನೆಗೆ ಕಾಲಿಟ್ಟಾಗ ಅವಳು ಸದಾ ಕಾಲ ಇಲ್ಲಿಯೇ ಇರುವಳು ಎಂಬ ಮಾತನ್ನು ಅತ್ತೆ ಮರೆತು ಬಿಡುತ್ತಾಳೆ. ಬೇರೆ ಮನೆಯಿಂದ ಬೇರೆ ರೀತಿಯ ಆಚಾರ ವಿಚಾರಗಳಿಂದ ಕೂಡಿದ ಕುಟುಂಬದಲ್ಲಿ ಬೆಳೆದು ಬಂದ ಹುಡುಗಿಗೆ ಅತ್ತೆ ಒಂದೇ ಸಲಕ್ಕೆ ತಮ್ಮ ಮನೆಯ ಪದ್ಧತಿ ಸಂಪ್ರದಾಯಗಳನ್ನು ಹೇರಿದರೆ ಏನಾದೀತು? ತಾಯಿ ಹೇಳಿದ ಮಾತನ್ನು ಮಗಳು ಪಾಲಿಸದಿದ್ದರೆ ಅಥವಾ ವಿರೋಧಿಸಿದರೆ ಸುಮ್ಮನಿರಬೇಕಾಗುತ್ತದೆ. ಆದರೆ ಸೊಸೆ ಹಾಗೆ ಮಾಡಿದಾಗ? ಅನೇಕ ಸೊಸೆಯಂದಿರು ಪ್ರಾರಂಭದಲ್ಲಿ ತಮಗಿಷ್ಟವಾಗದ ಮಾತನ್ನು ಪಾಲಿಸುತ್ತಾರೆ. ಆದರೆ ದಿನ ಕಳೆದಂತೆ ಮಗನ ಜೀವನದಲ್ಲಿ ಒಂದಾಗಿ ಹೋಗುತ್ತಿರುವ ಹುಡುಗಿಯಿಂದ ತಾವು ಸೋಲನ್ನು ಎದುರಿಸುತ್ತಿರುವಂತೆ ಅತ್ತೆಗೆ ಅನುಭವವಾಗುತ್ತದೆ. ಇದೇಕೆ ಹೀಗೆ? ಹುಡುಗಿ ಮನೆಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಅವಳನ್ನು ಬೇರೆಯವಳೆಂದು ಭಾವಿಸದೆ ಮಗಳಂತೆ ಕಂಡಿದ್ದರೆ ಅವಳ ಸುಖ ಸಂತೋಷದಲ್ಲಿ ಮನೆಯವರೆಲ್ಲರಿಗೂ ಪಾಲು ದೊರೆಯುತ್ತಿತ್ತು. ಆದರೆ ಸೊಸೆಯ ಸಂಘಕ್ಕಿಂತ ಇತರರ ಒಡನಾಟದಲ್ಲಿಯೇ ಹೆಚ್ಚು ಸಂತೋಷ ಕಂಡರೆ ಸಂಬಂಧದಲ್ಲಿ ಬಿಗುವು ಮತ್ತು ಬಿರುಕು ಹುಟ್ಟುವುದು ಸಹಜವೇ. ಮಗಳು ಉದ್ಯೋಗ ಮಾಡುತ್ತಿದ್ದರೆ ಅದು ಬಿಡುವಿಲ್ಲದ ಕೆಲಸ. ಸೊಸೆ ಮಾಡಿದರೆ ಅದು ಟೈಮ್ ಪಾಸ್ ಮತ್ತು ಮಜಕ್ಕಾಗಿ. ರಜೆಯ ದಿವಸ ಮಗಳು ತಡವಾಗಿ ಎದ್ದರೆ ಪಾಪ ಮಲಗಲಿ ಬಿಡು ಎಂಬ ಮಾತು. ಸೊಸೆ ತಡವಾಗಿ ಎದ್ದರೆ ನೋಡಿದವರು ಏನೆನ್ನುತ್ತಾರೆ ಎಂಬ ಕುಟುಕು. ಮಗಳಿಗೆ ನೃತ್ಯದಲ್ಲಿ ಆಸಕ್ತಿ ಇದ್ದು ಅವಳು ಮನೆಯಲ್ಲಿ ಗೆಜ್ಜೆ ಕಟ್ಟಿ ಕುಣಿದರೆ ಅವಳು ಕಲಾಪ್ರೇಮಿ. ಸೊಸೆ ಹಾಗೆ ಮಾಡಿದರೆ ಇದೇನು ಸಂಸಾರಸ್ಥರ ಮನೆಯೇ ಅಥವಾ ಎಂಬ ಚುಚ್ಚು ಮಾತು. ಸೊಸೆಯು ಮಗಳಂತೆ ಅಲ್ಲವೇ? ಬೇರೊಂದು ಮನೆಯಲ್ಲಿ ಬೆಳೆದ ಕೋಮಲವಾದ ಹೂ ಮೊಗ್ಗು ಅದು. ನಿಮ್ಮ ಮನೆಯಂಗಳದಲ್ಲಿ ಅರಳಿ ಪರಿಮಳ ಸೂಸಲು ಬಂದಿದೆ. ವಿದ್ಯಾವಂತೆಯರಾದ ಹೆಣ್ಣು ಮಕ್ಕಳು ಇಂದು ಟೈಮ್ ಪಾಸ್ಗಾಗಿ ಉದ್ಯೋಗ ಮಾಡುತ್ತಿಲ್ಲ. ಅವರು ಕಂಡಿರುವ ಕನಸನ್ನು ಸಾಕಾರ ಮಾಡಿಕೊಳ್ಳುವುದೇ ಅವರ ಜೀವನದ ಉದ್ದೇಶವಾಗಿದೆ. ಅದು ಒಂದು ಹಾಬಿ ಆಗಿರ್ಬೋದು ಅಥವಾ ಕೆರಿಯರ್ ಇರ್ಬೋದು. ಅದಕ್ಕೆ ಅವಳ ಪತಿ ಮತ್ತು ಮನೆಯವರು ಬೆಂಬಲ ನೀಡಿದರೆ, ಆಕಾಶದಲ್ಲಿ ಹಾರಲು ನೆರವಾದರೆ ಅವಳು ತನ್ನ ಕಾರ್ಯವನ್ನು ಸಾಧಿಸಿಯೇ ತೀರುವಳು. ಈ ರೀತಿ ಇದ್ದಾಗ ಸಂಬಂಧಕ್ಕೆ ಸ್ಟ್ರಾಂಗ್ ಬಾಂಡಿಂಗ್ ಇದ್ದೇ ಇರುತ್ತದೆ. ಅತ್ತೆ ಸೊಸೆಯರಿಬ್ಬರು ಮನುಷ್ಯರೇ, ಎಲ್ಲರಂತೆ ವೈಶಿಷ್ಟ್ಯ ಮತ್ತು ದೌರ್ಬಲ್ಯಗಳಿಂದ ಕೂಡಿರುವವರು. ಇದನ್ನರಿತು ನಡೆದಾಗ ಯಾವ ಗೊಂದಲ, ಭಿನ್ನಾಭಿಪ್ರಾಯಗಳು ಅವಕಾಶವಿರುವುದಿಲ್ಲ. ಶೈಲಜ ಹೀಗೆ ತನ್ನದೇ ಆದ ಯೋಚನೆ ಲೋಕದಲ್ಲಿ ಮುಳುಗಿದಾಗ ಹೊರಗೆ ಬಾಗಿಲು ಸದ್ದಾಯಿತು. ನಿತ್ಯ ಬಂದಳೆಂದು ಅವಳಿಗೆ ಗೊತ್ತಾಯಿತು. ಇವಳು ಮನೆಯೊಳಗೆ ಕಾಲಿಡುವಾಗಲೇ ಸಂತೋಷದ ವಾತಾವರಣ ಹಬ್ಬಿಸುತ್ತಾಳೆ ಎಂದುಕೊಂಡಳು ಶೈಲಜಾ. ನಿತ್ಯ ಒಳಗೆ ಬಂದು ತನ್ನ ಲ್ಯಾಪ್ಟಾಪ್ ಬ್ಯಾಗನ್ನು ಕುರ್ಚಿಯ ಮೇಲಿಟ್ಟು ಅತ್ತೆಯ ಬಳಿಗೆ ಬಂದಳು. ಹಾಯ್ ಅಮ್ಮ, how are you ಎನ್ನುತ್ತಾ ಅವರ ಪಕ್ಕದಲ್ಲಿ ಕುಳಿತಳು.
Fine, how was your day ಎನ್ನುತ್ತಾ ಶೈಲಜಾ ಎದ್ದು ಕುಳಿತಳು. Very nice. ನಾನು ನಿಮಗೆ ಫೋನ್ ಮಾಡಿದೆ, ನೀವು ರಿಸೀವ್ ಮಾಡಲೇ ಇಲ್ಲ. ಆಮೇಲೆ ಕಮಲಮ್ಮನಿಗೆ ಫೋನ್ ಮಾಡಿ ವಿಚಾರಿಸಿದೆ. ಓ, ಫೋನ್ ಚಾರ್ಜ್ ಇಲ್ಲ ಅಂತ ಕಾಣಿಸುತ್ತೆ. ಹಾಂ, ಕಮಲಮ್ಮ ನನಗೆ ಊಟ ಕೊಟ್ಟು ಮನೆಗೆ ಹೋದಳು. ಆಮೇಲೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಸರಿ, ನೀನು ಕೈಕಾಲು ತೊಳೆದು ಬಾ, ನಾನು ಕಾಫಿ ಮಾಡ್ತೇನೆ. ಶೈಲಜಾ ಮೇಲೇಳಲು ಹೋದಳು. ನಾನು ಕಾಫಿ ಮಾಡ್ತೇನೆ, ನೀವು ಬಹಳ ದುರ್ಬಲರಾಗಿದ್ದೀರಿ, ನಿಮಗೆ ಇನ್ನೂ ರೆಸ್ಟ್ ಬೇಕು ಎಂದು ಹೇಳಿ ನಿತ್ಯ ಎರಡು ಕಪ್ ಕಾಫಿ ಮಾಡಿ ತಂದಳು. ಕಾಫಿ ಕುಡಿಯುತ್ತಾ ಆಫೀಸ್ನಲ್ಲಿ ನಡೆದ ಸಂಗಾತಿಗಳನ್ನೆಲ್ಲ ಅತ್ತೆಗೆ ವಿಸ್ತಾರವಾಗಿ ಹೇಳತೊಡಗಿದಳು. ಸರಿ, ನೀನೀಗ ಫ್ರೆಶ್ ಆಗಿ ಬಾ, ಕಮಲಮ್ಮ ಬಂದಿದ್ದಾಳೆ, ರಾತ್ರಿಗೆ ನಿನಗೇನು ಬೇಕೋ ಅದನ್ನು ಮಾಡಿಸಿಕೊ. ಅಮ್ಮ, ಕಮಲಮ್ಮ ಮಾಡಿದ ಅಡುಗೆ ತಿಂದು ಬೇಸರವಾಗಿ ಬಿಟ್ಟಿದೆ. ನೀವು ಬೇಗ ಆರೋಗ್ಯ ಸುಧಾರಿಸಿಕೊಳ್ಳಿ, ರುಚಿ ರುಚಿಯಾದ ಊಟ ಸಿಗುತ್ತದೆ. ನಿತ್ಯ ಬಾಗಿ ಶೈಲಜಳ ಭುಜ ಬಳಸಿ ಕಿವಿಯ ಬಳಿ ಉಸಿರಿದಳು. ಶೈಲಜಾ ಪ್ರೀತಿಯಿಂದ ಅವಳ ಕೆನ್ನೆ ಸವರಿದಳು. ಸುಮನ್ ಶಿಪ್ ಮೇಲೆ ಹೋಗಿದ್ದರಿಂದ ನಿತ್ಯ ಅತ್ತೆಯ ಕೋಣೆಯಲ್ಲೇ ಮಲಗುತ್ತಿದ್ದಳು. ಆಯಾಸಗೊಂಡು ಮನೆಗೆ ಬಂದಿದ್ದ ಅವಳು ಊಟ ಮಾಡಿ ದಿಂಬಿನ ಮೇಲೆ ತಲೆ ಇಟ್ಟ ಕೂಡಲೇ ಗಾಢ ನಿದ್ರೆಗೆ ಜಾರಿದಳು. ಅವಳ ಮುಖವನ್ನು ಮಮತೆಯಿಂದ ದಿಟ್ಟಿಸಿದ ಶೈಲಜಾ, ಈ ಸಂಬಂಧದಲ್ಲಿ ಪ್ರೀತಿ ಇರುವುದಿಲ್ಲ ಎಂದೇಕೆ ಹೇಳುತ್ತಾರೆ? ಈ ಜೋಡಿಯು ಪ್ರೀತಿಯಲ್ಲಿ ತಾಯಿ ಮಗಳಂತೆ, ಒಡನಾಟದಲ್ಲಿ ಗೆಳತಿಯರಂತೆ ಮತ್ತು ಆದರ ಗೌರವದಲ್ಲಿ ಅತ್ತೆ ಸೊಸೆಯರಂತೆ ಇರುತ್ತಾರೆ ಎಂದು ಯೋಚಿಸಿದಳು. ತಿರುಗುತ್ತಿದ್ದ ಫ್ಯಾನನ್ನು ನೋಡುತ್ತಿದ್ದ ಮಲಗಿದ್ದ ಶೈಲಜಳ ಮನಸ್ಸು ಗತಕಾಲಕ್ಕೆ ಜಾರಿತು. ಪತಿ ಅಪಘಾತದಲ್ಲಿ ತೀರಿಕೊಂಡಾಗ ಶೈಲಜಳಿಗೆ ದಿಕ್ಕು ತೋಚದಂತಾಯಿತು. ಅವಳು ಮಾಡುತ್ತಿದ್ದ ಪ್ರೈವೇಟ್ ಕಂಪನಿಯಲ್ಲಿನ ಉದ್ಯೋಗ ಈಗ ಬದುಕಿಗೆ ಹುರುಗಾಲಾಯಿತು. ಪುಟ್ಟ ಸುಮಂತ್ ಮನೆಯ ಶಾಲೆಯ ಫೀಸ್ ತುಂಬಿಸಲು ಸಹಾಯವಾಯಿತು. ಸುಮಂತ್ ದೊಡ್ಡವನಾಗಿ ವಿದ್ಯಾಭ್ಯಾಸ ಮುಗಿಸಿದ ನಂತರ ಮರ್ಚೆಂಟ್ ನೇವಿಯ ಉದ್ಯೋಗವು ಅವನನ್ನು ಆಕರ್ಷಿಸಿತು. ಶೈಲಜಳಿಗೆ ಅದು ಇಷ್ಟವಿರಲಿಲ್ಲ. ಆದರೆ ಅದರ ರೋಮಾಂಚಕತೆಗಾಗಿ ಅಲ್ಲಿಗೆ ಅವನು ಸೇರಿದ. ಅವನು ದೀರ್ಘಕಾಲ ಶಿಪ್ ಮೇಲೆ ಹೋದಾಗ ಶೈಲಜಾ ಒಂಟಿಯಾಗಿ ದಿನ ಕಳೆಯಬೇಕಾಯಿತು. ಇದಕ್ಕಾಗಿ ಅವಳು ಮಗನನ್ನು ಮದುವೆಯಾಗಲು ಒತ್ತಾಯಿಸತೊಡಗಿದಳು. ಆಗ ಸುಮಂತ್ ತಾನು ನಿತ್ಯಾಳನ್ನು ಇಷ್ಟಪಟ್ಟಿರುವುದಾಗಿ ತಿಳಿಸಿದ. ಸುಮಂತ್ನ ಗೆಳೆಯನ ತಂಗಿ ನಿತ್ಯ. ಅವಳು ಮರಾಠಿ ಕುಟುಂಬಕ್ಕೆ ಸೇರಿದವಳು. ಇದನ್ನು ಕೇಳಿ ಶೈಲಜಾ ತಳಮಳಿಸಿದಳು. ಹುಡುಗಿ ಎಂಥವಳೋ ಏನೋ, ಆದರೆ ಅಡ್ಡಿ ಮಾಡಿದರೆ ವೈಮನಸ್ಸಕ್ಕೆ ಬೀಜ ಬಿತ್ತಿದಂತಾಗುತ್ತದೆ. ಶೈಲಜಾ ಏನೊಂದೋ ಮಾತನಾಡದೆ ಮೊದಲು ಹುಡುಗಿಯನ್ನು ನೋಡಲು ತೀರ್ಮಾನಿಸಿದಳು. ನಿತ್ಯಾಳನ್ನು ಭೇಟಿ ಮಾಡಿದೊಡನೆ ಮನಸ್ಸಿನ ತಳಮಳವೆಲ್ಲ ಮಾಯವಾಯಿತು. ಸುಂದರ ಸೌಮ್ಯ ಸ್ವಭಾವದ ಮಂದಹಾಸದಿಂದ ಕೂಡಿದ ನಿತ್ಯಾಳನ್ನು ಬೇಗನೆ ಮನೆ ತುಂಬಿಸಿಕೊಡುವಂತೆ ಕೇಳಿದಳು. ನಿತ್ಯ ತಂದೆ ತಾಯಿಯರ ಒಬ್ಬಳೇ ಮಗಳು. ಮಗಳನ್ನು ಪ್ರೀತಿಯಿಂದ ಒಳ್ಳೆಯ ಸಂಸ್ಕಾರದೊಡನೆ ಬೆಳೆಸಿದ್ದರು. ಅವಳಿಗೆ ಎಲ್ಲರೊಡನೆ ನಗು ನಗುತ್ತಾ ಮಾತನಾಡಲು ಬರುತ್ತಿತ್ತೆ ಹೊರತು ಮನೆಯ ಜವಾಬ್ದಾರಿಯ ಬಗ್ಗೆ ಏನೂ ತಿಳಿದಿರಲಿಲ್ಲ. ಈಗಿನ ಕಾಲದ ಹೆಣ್ಣು ಮಕ್ಕಳಂತೆ ಹೊರಗೆ ಉದ್ಯೋಗ ಮಾಡುತ್ತಾ ಮನೆಯಲ್ಲಿ ಆರಾಮವಾಗಿ ಕಾಲ ಕಳೆಯುತ್ತಾ ಹಾಯಾಗಿದ್ದವಳು. ತನಗೆ ಹೆಣ್ಣು ಮಕ್ಕಳಿದ್ದ ಇಲ್ಲದಿದ್ದರೂ ಶೈಲಜಾ ಇಂದಿನ ಹೆಣ್ಣು ಮಕ್ಕಳ ರೀತಿ ನೀತಿಯನ್ನು ಅರ್ಥ ಮಾಡಿಕೊಂಡಿದ್ದಳು.
ನಿತ್ಯ ವಿವಾಹವಾಗಿ ಮನೆಗೆ ಬಂದಾಗ ಶೈಲಜಾ ಅವಳನ್ನು ತುಂಬ ಹೃದಯದಿಂದ ಸ್ವಾಗತಿಸಿದಳು. ಮಗಳಂತೆ ಮಮತೆ ತೋರಿದಳು. ಅವಳಿಗೆ ನಿತ್ಯಳ ಮೈನಸ್ ಪಾಯಿಂಟ್ ಒಂದೂ ಕಣ್ಣಿಗೆ ಚುಚ್ಚಲಿಲ್ಲ. ಬದಲಾಗಿ ಪ್ಲಸ್ ಪಾಯಿಂಟ್ಗಳು ಎದ್ದು ತೋರಿದವು. ನಿತ್ಯ ಬೆಳಿಗ್ಗೆ ತಡವಾಗಿ ಏಳುವುದನ್ನು ಕಂಡು ಕೆಲಸದವಳು ಮೂಗು ಮುರಿಯುತ್ತಿದ್ದಳು. ಆದರೆ ಶೈಲಜಾ ಮಾತ್ರ ಪ್ರಸನ್ನಚಿತ್ತಳಾಗಿರುತ್ತಿದ್ದಳು. ನಿತ್ಯಳ ಡ್ರೆಸ್ಗಳು ಶೈಲಜಳಿಗೆ ಇಷ್ಟವಾಗುತ್ತಿರಲಿಲ್ಲ. ಈ ಬಗ್ಗೆ ಅಕ್ಕಪಕ್ಕದವರು ಏನೆನ್ನುವರು ಎಂಬುದಕ್ಕಿಂತ ಮಗ ಸೊಸೆಯ ಸಂತೋಷಕ್ಕೆ ಹೆಚ್ಚು ಬೆಲೆ ಕೊಟ್ಟಳು. ಕೆಲವು ತಿಂಗಳ ನಂತರ ಸುಮಂತ್ ಶಿಪ್ ಮೇಲೆ ಹೋಗಬೇಕಾಯಿತು. ಮಗ ಮನೆಯಲ್ಲಿ ಇಲ್ಲದಿದ್ದರೂ ಸೊಸೆ ಜೊತೆಗಿರುತ್ತಾಳಲ್ಲ ಎಂದು ಶೈಲಜಾ ಸಮಾಧಾನ ಪಟ್ಟುಕೊಂಡರೆ ನಿತ್ಯ ತವರಿಗೆ ಹೋಗಲು ಚಡಪಡಿಸಿದಳು. ಸುಮಂತ್ ಕೆಲಸಕ್ಕೆ ಸೇರಿದ ನಂತರ ಶೈಲಜಾ ರಿಟೈರ್ಮೆಂಟ್ ತೆಗೆದುಕೊಂಡಿದ್ದಳು. ವರ್ಷ ವರ್ಷಗಳಿಂದ ದುಡಿದದ್ದು ಸಾಕು, ಇನ್ನು ಕೊಂಚ ಆರಾಮವಾಗಿರೋಣ ಎಂಬ ಭಾವನೆ. ಪುಟ್ಟ ಹೂಗಿಡವೊಂದು ಮನೆಯ ಅಂಗಳಕ್ಕೆ ಬಂದಿದೆ. ಅದನ್ನು ಪೋಷಿಸಿ ಬೆಳೆಸಿ ಅದರಲ್ಲಿ ಪುಷ್ಪವೊಂದು ಅರಳಿ ಬರುವುದನ್ನು ಮನಸಾರೆ ಆನಂದಿಸುವ ಕನಸು ಕಾಣುತ್ತಿದ್ದಳು. ಆದರೆ ನಿತ್ಯ, ಅಮ್ಮ ನಾನು ಬೆಳಗಾವಿಗೆ ಹೋಗಿ ಬರಲೇ, ಸುಮಂತ್ ಬರೋ ಮೊದಲೇ ಬಂದು ಬಿಡುತ್ತೇನೆ ಎಂದಳು. ಶೈಲಜಾ ತನಗೆ ಮನಸ್ಸಿಲ್ಲದಿದ್ದರೂ ನಿತ್ಯಳನ್ನು ನಗುಮುಖದಿಂದಲೇ ಕಲಿಸಿಕೊಟ್ಟಳು. ಪತಿ ಇಲ್ಲದೆ ಅಷ್ಟೊಂದು ದಿನಗಳು ಅವಳು ಹೇಗೆ ತಾನೇ ಇರುತ್ತಾಳೆ? ಹೊಸ ಸಂಬಂಧ, ಹೊಸ ಮನೆ, ಇದನ್ನು ತನ್ನದು ಎಂದು ಭಾವಿಸಲು ಸಮಯ ಬೇಕು ಎಂದು ಶೈಲಜಾ ಭಾವಿಸಿದಳು. ನಿತ್ಯ ಬೆಳಗಾವಿಯಿಂದ ಫೋನ್ ಮಾಡುತ್ತಾ ಅತ್ತೆಯನ್ನು ಬಹು ಚೆನ್ನಾಗಿ ವಿಚಾರಿಸಿಕೊಳ್ಳುತ್ತಿದ್ದಳು. ಅವಳ ಫೋನ್ ಕಾಲ್ ಬಂದರೆ ಶೈಲಜಾ ಖುಷಿ ಪಡುತ್ತಿದ್ದಳು. ಅವಳೊಡನೆ ನಗು ನಗುತ್ತಾ ಮಾತನಾಡುತ್ತಿದ್ದಳು. ಅವಳಿಲ್ಲದೆ ಮನೆ ಖಾಲಿಯಾಗಿರುವುದೆಂದು ಹೇಳುತ್ತಿದ್ದಳು. ಆದರೆ ಹಿಂತಿರುಗಿ ಬರು ಬರಲು ತಾನಾಗಿ ಹೇಳುತ್ತಿರಲಿಲ್ಲ. ಸುಮಂತ್ ಹಿಂತಿರುಗುವ ಮೊದಲೇ ನಿತ್ಯ ಮನೆಗೆ ಬಂದಳು. ದೂರ ಹೋಗಿದ್ದ ಮಗಳನ್ನು ಕಂಡಂತೆ ಶೈಲಜಾ ಅವಳನ್ನು ಅಲಗಿಸಿಕೊಂಡಳು. ಸುಮಂತ್ ಮೂರು ತಿಂಗಳ ರಜೆ ಮೇಲೆ ಮನೆಗೆ ಬಂದ. ಮೌನವಾಗಿದ್ದ ಮನೆಯಲ್ಲೀಗ ಮಾತು ಮತ್ತು ನಗುವಿನ ಅಲೆ ಹಲ ಹರಿದಾಡಿತು. ದಿನಗಳು ಹೇಗೆ ಕಳೆದವೆಂದು ಶೈಲಜೆಗೆ ತಿಳಿಯಲಿಲ್ಲ. ರಜೆ ಮುಗಿಸಿ ಸುಮಂತ್ ತನ್ನ ಡ್ಯೂಟಿಗೆ ಹೊರಟು ಹೋದ. ಮಗ ಹೋದ ಮೇಲೆ ಸೊಸೆ ತನ್ನ ತವರಿಗೆ ಹೋಗುವಳೇನೋ ಎಂದು ಶೈಲಜಾ ಮನದಲ್ಲಿಯೇ ಮಿಡುಕಿದಳು. ಆದರೆ ಈ ಬಾರಿ ನಿತ್ಯಳ ನಡವಳಿಕೆಯಲ್ಲಿ ಬಹಳಷ್ಟು ಬದಲಾವಣೆ ಬಂದಿತ್ತು. ಮೊದಲಿನಿಂದಲೂ ಅವಳು ಸ್ನೇಹಪರ ಮತ್ತು ಮೃದು ಸ್ವಭಾವದವಳಾದರೂ ಅವಳಲ್ಲಿ ಹುಡುಗಾಟಿಕೆ ಇತ್ತು. ಆದರೆ ಈಗ ಅವಳಿಗೆ ಮನೆ ಮತ್ತು ಅತ್ತೆಯ ಬಗ್ಗೆ ಜವಾಬ್ದಾರಿತನ ಹುಟ್ಟಿತ್ತು. ಅವಳು ತವರಿಗೆ ಹೋಗುವ ಮಾತು ಆಡಲೇ ಇಲ್ಲ. ಬದಲಾಗಿ ಇಲ್ಲೇ ಕೆಲಸಕ್ಕೆ ಅರ್ಜಿ ಆಗತೊಡಗಿದಳು. ದಿನ ಕಳೆದಂತೆ ಅತ್ತೆ ಸೊಸೆಯರ ನಡುವಿನ ಸಂಬಂಧ ಬಲಗೊಳ್ಳತೊಡಗಿತು. ನಿಜ ಸಂಬಂಧ ಚೆನ್ನಾಗಿರಬೇಕೆಂದರೆ ಅದಕ್ಕಾಗಿ ಸತತ ಪ್ರಯತ್ನ ಮಾಡುತ್ತಿರಬೇಕಾಗುತ್ತದೆ. ಕಡೆಗೊಂದು ದಿನ ಪ್ರಯತ್ನಕ್ಕೆ ಫಲ ದೊರೆಯುತ್ತದೆ. ನಿತ್ಯ ಸೊಸೆಯಾಗಿ ಬಂದಾಗ ಶೈಲಜಾ ಅವಳಿಗೆ ಅದೆಷ್ಟು ಪ್ರೀತಿ ವಿಶ್ವಾಸಗಳನ್ನು ತೋರಿದ್ದಳು. ಅವಳ ನಡೆ ನುಡಿ ಒಡವೆ ವಸ್ತ್ರಗಳ ಬಗ್ಗೆ ಯಾವುದೇ ಟೀಕೆ ಮಾಡದೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ್ದಳು. ಈಗ ನಿತ್ಯ ಅದೇ ಪ್ರೀತಿ ವಿಶ್ವಾಸ ಕಾಳಜಿಗಳನ್ನು ಅತ್ತೆಯ ಕಡೆ ಹರಿಸಿದಳು. ಮಗಳ ಹಾಗೆ ಅವರ ಆರೋಗ್ಯದ ಬಗ್ಗೆ ಎಚ್ಚರಿಕೆ ವಹಿಸಿದಳು. ಹೊರಗೆ ಹೊರಡುವಾಗ ಅವರಿಗೆ ಶಾಲ್ ಕೊಡುತ್ತಾ ಅಮ್ಮ ಚಳಿ ಇದೆ ಎನ್ನುವಳು. ಯಾವುದಾದ್ರೂ ಸಮಾರಂಭಕ್ಕೆ ಸಿದ್ಧವಾಗುವಾಗ ಅಮ್ಮ ಈ ಸೀರೆ ಇಟ್ಟುಕೊಳ್ಳಿ, ಇದು ನಿಮಗೆ ಬಹಳ ಚೆನ್ನಾಗಿ ಕಾಣುತ್ತದೆ ಎಂದು ಅವರು ಆರಿಸಿಟ್ಟಿದ್ದ ಸೀರೆಗೆ ಬದಲು ಬೇರೊಂದು ಕೊಡುವಳು. ಒಮ್ಮೆ ಶಾಪಿಂಗ್ಗೆ ಹೋದಾಗ ಅಮ್ಮ ಈ ಸಲ್ವಾರ್ ಸೂಟ್ ನಿಮಗೆ ಚೆನ್ನಾಗಿ ಒಪ್ಪುತ್ತದೆ, ಕೊಳ್ಳೋಣ ನಿತ್ಯ ಉತ್ಸಾಹದಿಂದ ಹೇಳಿದಳು. ಸೀರೆಯನ್ನಷ್ಟೇ ಉಡುವ ಶೈಲಜಾ ನಕಾರ ಸೂಚಿಸಿದಾಗ ಈ ಡ್ರೆಸ್ನಲ್ಲಿ ನೀವು ಬಹಳ ಸುಂದರವಾಗಿ ಕಾಣುವಿರಿ. ನಿಮ್ಮ ಅತ್ತೆ ಸ್ಮಾರ್ಟ್ ಆ್ಯಂಡ್ ಬ್ಯೂಟಿಫುಲ್ ಎಂದು ನನ್ನ ಫ್ರೆಂಡ್ಸ್ ಹೇಳ್ತಾರೆ ಎಂದಳು. ನಿತ್ಯಾಳ ಒತ್ತಾಯಕ್ಕೆ ಶೈಲಜಾ ಮನೆಯಲೇಬೇಕಾಯಿತು. ಮಗಳಾಗಿದ್ದರೆ ಹೀಗೆ ಮಾಡುತ್ತಿದ್ದಳಲ್ಲವೇ ಎಂದುಕೊಂಡಳು. ನಿತ್ಯ ಅವಳಿಗೆ ಡ್ರೈವಿಂಗನ್ನು ಕಲಿಸಿದಳು. ಪ್ರತಿಯೊಂದು ಹೊಸ ವಿಷಯವನ್ನು ಕಲಿಯುವ ಉತ್ಸಾಹ ಮೂಡುವಂತೆ ಮಾಡಿದಳು. ಇಬ್ಬರು ಅಕ್ಕ ತಂಗಿಯರಂತೆ ಗೆಳತಿಯರಂತೆ ಒಂದಾದರು. ಒಬ್ಬರನ್ನೊಬ್ಬರು ಕೇಳದೆ ಏನನ್ನೂ ಮಾಡುತ್ತಿರಲಿಲ್ಲ. ಪ್ರತಿಯೊಂದು ವಿಷಯವನ್ನು ಪರಸ್ಪರ ಹಂಚಿಕೊಳ್ಳುತ್ತಿದ್ದರು. ಅವರ ಸಂಬಂಧವು ತಾಯಿ ಮಗಳ ಸಂಬಂಧಕ್ಕಿಂತ ಬಲವಾಗಿ ಆತ್ಮೀಯವಾಗಿ ಇದ್ದಿತು. ನಿತ್ಯ ಒಂದೆರಡು ಇಂಟರ್ವ್ಯೂಗಳಿಗೆ ಹೋಗಿ ಬಂದ ನಂತರ ಅವಳಿಗೆ ಇಷ್ಟವಾಗುವ ಉದ್ಯೋಗ ದೊರೆಯಿತು. ಒಂದೇ ತೊಂದರೆ ಎಂದರೆ ಅವಳು ಹೋಗಬೇಕಾದ ಆಫೀಸ್ ನಗರದ ಇನ್ನೊಂದು ಕೋಣೆಯಲ್ಲಿತ್ತು. ಅದಕ್ಕಾಗಿ ಇಬ್ಬರು ಕೂಡಿ ಮನೆ ಬದಲಾಯಿಸಲು ತೀರ್ಮಾನಿಸಿಬಿಟ್ಟರು. ಆಫೀಸಿಗೆ ಕೊಂಚ ಹತ್ತಿರವಿರುವ ಏರಿಯಾದಲ್ಲಿ ಮನೆಯನ್ನು ಬಾಡಿಗೆ ಪಡೆದರು. ಹೊಸದಾಗಿ ಮನೆ ಮಾಡಿಕೊಂಡು ಬಂದ ಈ ಜೋಡಿಯನ್ನು ಕಂಡು ನೆರೆಹೊರೆಯವರು ಅವರನ್ನು ತಾಯಿ ಮಗಳೆಂದು ಭಾವಿಸಿದರು. ಹೀಗೆಲ್ಲದೆ ಬೇರೇನು ಯೋಚಿಸಲು ಸಾಧ್ಯವಿಲ್ಲದ ಗಾಢ ಸಂಬಂಧ ಅವರದು. ಹಿಂದಿನ ಘಟನೆಗಳನ್ನು ಜ್ಞಾಪಿಸಿಕೊಂಡ ಶೈಲಜಳಿಗೆ ಮೈಥಿಲಿಯ ಮಾತು ನಗೆ ತಂದಿತ್ತು. ಗಾಢ ನಿದ್ದೆಯಲ್ಲಿದ್ದ ನಿತ್ಯಳ ಹೊದಿಕೆಯನ್ನು ಸರಿಪಡಿಸಿ ಅವಳು ನಿದ್ರಿಸಲು ಸಿದ್ಧಳಾದಳು. ಆ ದಿನ ಭಾನುವಾರವಾಗಿದ್ದರಿಂದ ಶೈಲಜಾ ಮತ್ತು ನಿತ್ಯ ತಡವಾಗಿ ಎದ್ದರು. ಇಬ್ಬರು ಲಿವಿಂಗ್ ರೂಮ್ನಲ್ಲಿ ಆರಾಮವಾಗಿ ಕುಳಿತು ತಿಂಡಿ ತಿನ್ನುತ್ತಿರುವಾಗ ಅವರ ನೆರೆಹೊರೆಯವರಾದ ಮೈಥಿಲಿ, ಮಧು, ವೈಶಾಲಿ ಮತ್ತು ಸುಮಿತ್ರ ಬಂದರು. ನಿತ್ಯ ಬಾಗಿಲು ತೆರೆದು ಎಲ್ಲರನ್ನೂ ನಗುಮುಖದಿಂದ ಸ್ವಾಗತಿಸಿ ಒಳಗೆ ಹೋದಳು. ಓಹ್, ಬನ್ನಿ ಬನ್ನಿ, ನೀವು ತಿಂಡಿ ತಿನ್ನಿ. ಏನು ನಾಲ್ಕು ಜನರು ಬೆಳಿಗ್ಗೆಯೇ ಎಲ್ಲಿಯೇ ಹೊರಟಿರುವರಲ್ಲ? ಶೈಲಜಾ ತಮ್ಮ ತಿಂಡಿ ಮುಗಿಸಿ ಬಂದವರನ್ನು ಉಪಚರಿಸಲು ಮೇಲೆದ್ದರು. ಶೈಲಜಾ, ನೀವು ಕುಳಿತುಕೊಳ್ಳಿ, ನಾವೆಲ್ಲ ತಿಂಡಿ ಮುಗಿಸಿಯೇ ಬಂದಿದ್ದೇವೆ, ಮೈಥಿಲಿ ಹೇಳಿದಳು. ನಮ್ಮ ಏರಿಯಾದವರೆಲ್ಲ ಸೇರಿ ಒಂದು ಗ್ರೂಪ್ ಮಾಡಿಕೊಳ್ಳೋಣ ಎಂದು ಯೋಚಿಸಿದ್ದೇವೆ. ಎಲ್ಲರೂ ಸೇರಿ ಮುಖ್ಯವಾದ ಹಬ್ಬಗಳನ್ನು ಒಟ್ಟಿಗೆ ಆಚರಿಸಿದರೆ ಒಬ್ಬರಿಗೊಬ್ಬರ ಪರಿಚಯ ಆಗಿ ಆತ್ಮೀಯತೆ ಬೆಳೆಯುತ್ತದೆ. ನಿಮ್ಮ ಬೇಸರವು ಕಳೆಯುತ್ತದೆ. ವೈಶಾಲಿ ತಾವು ಬಂದ ಉದ್ದೇಶವನ್ನು ಹೊರಹಾಕಿದಳು. ಹೌದು, ಮಗ ಸೊಸೆಯರು ನಮ್ಮ ಜೊತೆಯಲ್ಲಿದ್ದರೂ ಒಂದೇ, ದೂರದಲ್ಲಿದ್ದರೂ ಒಂದೇ. ಅವರ ಪಾಡಿಗೆ ಅವರು ಮಜವಾಗಿರುತ್ತಾರೆ. ನಾವು ಅವರನ್ನು ಲೆಕ್ಕಕ್ಕೆ ಇಟ್ಟಿಲ್ಲ. ಸೊಸೆಯರಂತೂ ಯಾವಾಗ ಅತ್ತೆ ಮಾವನ ಕತೆ ಕಳೆಯುತ್ತದೋ ಅಂತ ಕಾಯುತ್ತಿರುತ್ತಾರೆ. ಮಧು ತನ್ನ ಮನಸ್ಸಿನ ಕಹಿಯನ್ನು ಹೊರಗೆಡವಿದಳು. ಹಾಗೆ ಹೇಳಬೇಡಿ ಮಧು, ಅವಳ ಮಾತನ್ನು ತಳ್ಳಿ ಹಾಕುತ್ತಾ ಶೈಲಜಾ ಹೇಳಿದಳು. ಸೊಸೆಯರು ಸಹ ಹೆಣ್ಣು ಮಕ್ಕಳೇ ಅಲ್ಲವೇ? ಹೆಣ್ಣು ಮಗಳು ಒಳ್ಳೆಯವಳು ಅಂತ ತಿಳಿಯುತ್ತೇವೆ. ಹಾಗಾಗಿರುವಾಗ ಅವಳು ಸೊಸೆಯಾದ ಕೂಡಲೇ ಹೇಗೆ ಕೆಟ್ಟವಳಾಗುತ್ತಾಳೆ? ತಾಯಿ ಒಳ್ಳೆಯವಳಾಗಿರುತ್ತಾಳೆ. ಅತ್ತೆಯಾದ ಮೇಲೆ ಅವಳೇಕೆ ಕೆಟ್ಟವಳೆನಿಸಿಕೊಳ್ಳುತ್ತಾಳೆ? ವಾಸ್ತವವಾಗಿ ಸಂಬಂಧ ಕೆಡುವುದು ದೋಷಾರೋಪಣೆಯಿಂದ, ಪರಸ್ಪರ ದೌರ್ಬಲ್ಯ ತಪ್ಪುಗಳನ್ನು ಎತ್ತಿ ಹಾಡುವುದರಿಂದ ಅದು ಪ್ರಾರಂಭವಾಗುತ್ತದೆ.
ತಾಯಿ ಮಗಳಿಗೆ ಪರಸ್ಪರರ ಗುಣಾವಗುಣಗಳ ಪರಿಚಯವಿರುತ್ತದೆ. ಅವರಿಗೆ ಅವು ಅಭ್ಯಾಸವಾಗಿ ಅದಕ್ಕೆ ತಕ್ಕಂತೆ ನಡೆದುಕೊಳ್ಳುತ್ತಾರೆ. ಆದರೆ ಅತ್ತೆ ಸೊಸೆಯರ ವಿಷಯ ಹಾಗಲ್ಲ. ಅವರು ಪರಸ್ಪರ ಅರಿತುಕೊಳ್ಳಲು ಸಮಯ ಹಿಡಿಯುತ್ತದೆ. ಮಗಳನ್ನು ಹುಟ್ಟಿದಾಗಿನಿಂದ ಇಪ್ಪತ್ತೈದು ವರ್ಷಗಳ ಕಾಲ ನೋಡುತ್ತೀರಿ. ಆದರೆ ಇಪ್ಪತ್ತೈದು ವರ್ಷದ ಹುಡುಗಿ ಸೊಸೆಯಾಗಿ ಬಂದಾಗ ಎರಡೇ ದಿನಗಳಲ್ಲಿ ಅಂತಹ ಸಂಬಂಧ ರೂಪುಗೊಳ್ಳಲು ಸಾಧ್ಯವೇ? ಅದಕ್ಕೆ ಸಮಯ ಹಿಡಿಯುತ್ತದೆ. ಇಬ್ಬರು ಅದಕ್ಕಾಗಿ ಸತತ ಪ್ರಯತ್ನ ಮಾಡುತ್ತಿರಬೇಕು. ಸಹನೆ ಪ್ರೀತಿಯಿಂದ ಸಂಬಂಧ ಸುಧಾರಿಸುವುದು ಖಂಡಿತ. ನಿಮಗೆ ಒಳ್ಳೆಯ ಸೊಸೆ ಸಿಕ್ಕಿದ್ದಾಳೆ, ಅದಕ್ಕೆ ಹೀಗೆ ಹೇಳುತ್ತೀರಿ. ನಮ್ಮ ಸೊಸೆಯಂಥವಳು ಸಿಕ್ಕಿದರೆ ಗೊತ್ತಾಗುತ್ತಿತ್ತು, ಸುಮಿತ್ರ ಹೇಳಿದಳು. ಮನೆಗೆ ಬಂದ ಹುಡುಗಿಯನ್ನು ಸೊಸೆಯಾಗಿ ನೋಡುವ ಬದಲು ಅವಳ ಸ್ವತಂತ್ರ ವ್ಯಕ್ತಿತ್ವದೊಂದಿಗೆ ಏಕೆ ಸ್ವೀಕರಿಸಬಾರದು? ನಮ್ಮ ಅಭಿಪ್ರಾಯಗಳನ್ನು ಅವಳ ಮೇಲೆ ಹೇರುವ ಬದಲು ಅವಳ ಆದ್ಯತೆ ಏನು ಎಂದು ತಿಳಿಯುವುದು ಒಳ್ಳೆಯದಲ್ಲವೇ? ಅವಳಿಗೊಂದು ಲಕ್ಷ್ಮಣ ರೇಖೆ ಹಾಕಿ ಅವಳ ಕನಸುಗಳನ್ನು ಚಿವುಟುವ ಬದಲು ನಿಮ್ಮ ಮಗಳಿಗೆ ಅವಕಾಶ ನೀಡುವಂತೆ ಅವಳ ಜೀವನವನ್ನು ಅವಳೇ ರೂಪಿಸಿಕೊಳ್ಳಲು ಸ್ವಾತಂತ್ರ್ಯ ನೀಡಿ. ಆಗ ಅವಳಿಗೆ ನಿಮ್ಮ ಮೇಲೆ ಹೇಗೆ ಪ್ರೀತಿ ಅಭಿಮಾನ ಹುಟ್ಟುವುದೆಂಬುದನ್ನು ನೀವೇ ನೋಡಿ. ಎಲ್ಲರಿಗೂ ಅವರ ಇಚ್ಛೆಯಂತೆ ಬಾಳುವ ಹಕ್ಕು ಇರುತ್ತದೆ. ಹಾಗಿರುವಾಗ ಸೊಸೆ ಏಕೆ ಇದರಿಂದ ವಂಚಿತಳಾಗಬೇಕು? ಅವಳಿಂದ ಕೆಲವು ತಪ್ಪುಗಳಾಗಬಹುದು. ಮಗಳ ತಪ್ಪನ್ನು ಸಹಿಸುವಂತೆ ಆ ಬಗ್ಗೆಯೂ ಸಹನೆ ತೋರಿದರೆ ಮುಂದೆ ಈ ಸಂಬಂಧದಿಂದ ಸಂತೋಷ ಸಿಗುತ್ತದೆ. ಪ್ರಯತ್ನ ಮಾಡಿ ನೋಡಿ. ಈಗಾಗಲೇ ತಡವಾಗಿದೆ. ಆದರೆ ಪ್ರಯತ್ನ ಸತತವಾಗಿದ್ದರೆ ಸಂಬಂಧ ಸುಧಾರಿಸಲು ಸಾಧ್ಯ. ಈ ಪ್ರಯತ್ನದಿಂದ ಅತ್ತೆ ಸೊಸೆಯರ ಸಂಬಂಧ ಚೆನ್ನಾಗಿ ಬಿಡುತ್ತದೆ ಎಂದು ಹೇಳಲಾಗುವುದಿಲ್ಲ. ಆದರೆ ಸಂಬಂಧ ಹಾಳಾಗುವುದಿಲ್ಲ ಎಂಬುದು ಖಂಡಿತ, ಶೈಲಜಾ ನಗುತ್ತಾ ಹೇಳಿದಳು. ನಾಲ್ವ ನಾಲ್ವರು ಗೆಳತಿಯರಂತೂ ಶೈಲಜಳತ್ತ ನೋಡುತ್ತಾ ಅವಳು ಹೇಳಿದ ವಿಷಯದ ಬಗ್ಗೆ ಯೋಚಿಸುತ್ತಿದ್ದರು. ಹೊರಗೆ ಅವರಾಡುತ್ತಿದ್ದ ಮಾತುಗಳನ್ನು ಕೇಳಿಸಿಕೊಂಡ ನಿತ್ಯ ತನ್ನ ಅತ್ತೆಯ ವಿಶಾಲ ಮನೋಭಾವ ಮೆಚ್ಚಿ ನಸುನಗುತ್ತಾ ಅಡುಗೆ ಮನೆಯತ್ತ ನಡೆದಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.